ಲೆಕ್ಕ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದೆ ಇದೆ. 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಹಾಸನದಲ್ಲಿ ಕಾಡಾನೆಗಳ ಬಿಂದಾಸ್ ಸಂಚಾರ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 25ಕ್ಕೂ ಹೆಚ್ಚು ಕಾಡಾನೆಗಳು ಮರಿಯಾನೆಗಳ ಜೊತೆ ಸಂಚಾರ ನಡೆಸ್ತಿರೋ ಕಾಡಾನೆಗಳ ಹಿಂಡು ಕಾಡಾನೆಗಳ ಗುಂಪು ಕಂಡು ಗ್ರಾಮಸ್ಥರು ಕಕ್ಕಾಬಿಕ್ಕಿ. ಹೌದು, ಹಾಸನದಲ್ಲಿ ಈ ರೀತಿ ಕಾಡಾನೆಗಳು ಕಂಡು ಬರ್ತಾ ಇರೋದು ಇದೇ ಮೊದಲೇನಲ್ಲ. ಬಹಳಷ್ಟು ಬಾರಿ ಇದೇ ರೀತಿಯಾಗಿ ಹಿಂಡು ಹಿಂಡು ಆನೆಗಳು ಪ್ರತ್ಯಕ್ಷವಾದ್ರೆ ಒಮ್ಮೆಲೆ ಸಿಟಿಯತ್ತ ಕೂಡ ಬಂದಿರೋದು ಉಂಟು. ಹಾಸನದಲ್ಲಿ ಕಾಡಾನೆಗಳು ಬಿಂದಾಸಾಗಿ ಸಂಚಾರವನ್ನ ಮಾಡ್ತಾ ಇವೆ. ಇವೆಲ್ಲವನ್ನ ಕಂಡು ಗ್ರಾಮಸ್ಥರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಕೊಂಚ ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ, ಗಾಬರಿ ಆಗ್ಬಿಡ್ತಾರೆ. ಇವೆಲ್ಲವನ್ನ ಅರಣ್ಯ ಇಲಾಖೆಗೆ ಅದೆಷ್ಟೋ ಬಾರಿ ಮನವಿ ಮಾಡಿದ್ರು ಮಾತ್ರ ಇದೀಗ ಕಾಡಾನೆಗಳು ಮರಿಯಾನೆಗಳ ಜೊತೆ ಬೀದಿ ಸಂಚಾರ ಮಾಡ್ತಾ ಇರೋದಂತೂ ಸುಳ್ಳಲ್ಲ. ಸದ್ಯಕ್ಕೆ ತಗರೆ ಗ್ರಾಮದಲ್ಲಿ ಹಿಂಡು ಹಿಂಡಾಗಿ ಕಾಡಾನೆಗಳು ಸಂಚರಿಸ್ತಾ ಇದ್ದು, ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ತಗರೆ ಗ್ರಾಮದಲ್ಲಿ ಇದೀಗ ಬರೋಬ್ಬರಿ 25ಕ್ಕೂ ಹೆಚ್ಚು ಕಾಡಾನೆಗಳು ತಮ್ಮ ಮರಿಯಾನೆಗಳ ಜೊತೆ ಸಂಚಾರವನ್ನೇ ನಡೆಸಿವೆ. ಇನ್ನು ಕಾಡಾನೆಗಳನ್ನ ಎಣಿಸಿ ಗ್ರಾಮಸ್ಥರೇ ಸುಸ್ತಾಗಿದ್ದಾರೆ. ಕಾಫಿ ತೋಟದ ಕಾರ್ಮಿಕರು ಕೆಲಸ ಬಿಟ್ಟು ವಾಪಸ್ ಮನೆಗೆ ಓಡ್ ಹೋಗಿದ್ದಾರೆ. ಯಾಕಂದ್ರೆ ಈ ಎಲ್ಲಾ ವಿಚಾರಗಳನ್ನ ಮುಂದಿಟ್ಕೊಂಡು ಗ್ರಾಮಸ್ಥರಾಗಿರ್ಬೋದು ಅಥವಾ ಸಾರ್ವಜನಿಕರು ಬಹಳಷ್ಟು ಬಾರಿ ಅರಣ್ಯ ಇಲಾಖೆಯ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಎಷ್ಟೇ ಬಾರಿ ಎಚ್ಚೆತ್ಕೊಂಡ್ರು ಕೂಡ ಕಾಡಾನೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಾಸನದಲ್ಲಿ ಆನೆಗಳ ಪುಂಡಾಟ ಜೋರಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 25ಕ್ಕೂ ಹೆಚ್ಚು ಕಾಡಾನೆಗಳು ಸಂಚಾರ ಮಾಡ್ತಿದ್ದು ಗ್ರಾಮಸ್ಥರ ನಿದ್ದೆಗೆಡಿಸಿವೆ. ಅದೆಷ್ಟೋ ಬಾರಿ ಜನತೆಯನ್ನ ಅಟ್ಟಾಡಿಸಿದ್ದು ಉಂಟು. ಈ ಎಲ್ಲಾ ವಿಚಾರದಿಂದ ಗ್ರಾಮಸ್ಥರು ನಿಜಕ್ಕೂ ಕಕ್ಕಾಬಿಕ್ಕಿಯಾಗಿದ್ದು, ಇವೆಲ್ಲದರಿಂದ ಯಾವಾಗ ನಮಗೆ ಮುಕ್ತಿ ಸಿಗುತ್ತೋ ಅಂತ ದಿನ ಎಣಿಸುವಂತಾಗಿದೆ.
ಒಂದಲ್ಲ ಎರಡಲ್ಲ ನೋಡಿ ಲೆಕ್ಕ ಮಾಡೋಣ ತಡಿ, ಲೆಕ್ಕ ಮಾಡೋಣ, ಲೆಕ್ಕ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ಇದೆ ಇದೆ. 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು?
ಅವೆಲ್ಲನೂ ಕಳಿಸ್ತಾರೆ.
25, 25 ಇದಾವ ಕಣ.
ಮರಿ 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 ನೋಡಿ ಮರಿಯ.
11, 12, 13, 14, 15, 16, 17, 18, 19, 20.
ಮಾಡ್ಕೊಳ್ಳ ಮಾಡ್ಕೊಳ್ಳ ಎಲ್ಲ ಮಾಡ್ಕೊಳ್ಳ ಎಸ್ಕೆ.
ಇದೆ ಇದೆಯಾ? 21, 22, 23, 24, 25. ಅಯ್ಯಯ್ಯ, ಅದು ಯಾಕೆ ತಿರುಗ್ತು? 25, 25 ಇದಾವ ಕಣ. 25, 27.
ಇದು public impact, ಜನಶಕ್ತಿಯೇ ನಿರ್ಣಾಯಕ.